ಇಂದು ಎಸ್ಎಸ್ಎಲ್ಸಿ ಫಲಿತಾಂಶ ಹೊರಬಿದ್ದಿದೆ. ಶೇಕಡವಾರು ಫಲಿತಾಂಶದಲ್ಲಿ ಜಿಲ್ಲೆ ಹಿಂದುಳಿದಿದ್ರೂ ಶೂನ್ಯ ಫಲಿತಾಂಶವಿಲ್ಲದೆ ಉತ್ತಮ ಸಾಧನೆಯನ್ನ ಸಾಧಿಸುತ್ತಾ ಬಂದಿದೆ. ಇನ್ನು ಚಿಕ್ಕಬಳ್ಳಾಪುರ ತಾಲೂಕು ಜಿಲ್ಲೆಯಲ್ಲೇ ಎರಡನೇ ಸ್ಥಾನಕ್ಕೇರಿದ್ದು, ಶಾಸಕ ಪ್ರದೀಪ್ ಈಶ್ವರ್ ಸರ್ಕಾರಿ ಶಾಲೆ ಮಕ್ಕಳಿಗೆ ಸೂಪರ್ 60 ಯೋಜನೆ ಉತ್ತಮ ಕೊಡುಗೆ ಕೊಟ್ಟಿದೆ. ಫಲಿತಾಂಶ ಪ್ರಕಟವಾದ ಕೂಡಲೇ ಚಿಕ್ಕಬಳ್ಳಾಪುರದಲ್ಲಿ ಪ್ರತ್ಯಕ್ಷರಾದ ಶಾಸಕ ಪ್ರದೀಪ್ ಈಶ್ವರ್ಗೆ ವಿದ್ಯಾರ್ಥಿಗಳು ಹೂಮಳೆಗರೆದು ಸ್ವಾಗತ ಕೋರಿದ್ರು. ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಪರಿಶ್ರಮ ನೀಟ್ ಅಕಾಡೆಮಿಯಲ್ಲಿ 2 ತಿಂಗಳುಗಳ ಕಾಲ ನೀಡಿದ ವಿಶೇಷ ತರಗತಿಗಳ ಪರಿಣಾಮ ಅಲ್ಲಿ ತರಬೇತಿ ಪಡೆದ 120 ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ತಂದುಕೊಟ್ಟಿದ್ದಾರೆ. ಆ ಪೈಕಿ ಶೇಕಡ 30ರಷ್ಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದು, ಪ್ರಥಮ, ದ್ವಿತೀಯ ಹಾಗೂ ಉತ್ತೀರ್ಣತೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ.
ಪರಿಶ್ರಮ ನೀಟ್ ಅಕಾಡೆಮಿಗೆ ಟಾಪ್ 6ಅಲ್ಲಿ ನಾನು ಕೂಡ ಸೆಲೆಕ್ಟ್ ಆಗಿದೆ. ಅಲ್ಲಿ 593 ಬಂದಿದೆ. ಅಲ್ಲಿ ಸೂಪರ್ 60ಯಲ್ಲಿ ಸ್ಟಡೀಸ್ ಶೆಡ್ಯೂಲ್ ಅಂತ ಇಕ್ಕಿರೋರು. 16 to 17 hours study ಮಾಡ್ತಾಯಿದ್ರಿ. ಬಟ್ ನಾವು ಮನೆಯಲ್ಲಿ 9 to 10 hours study ಮಾಡ್ತಾಯಿದ್ರಿ. ಪ್ಲಸ್ 6 ಅವರ್ಸ್ ಓದಿದ್ರಿಂದ I think I done better.
So ನಾವು ಇವತ್ತು ಸೂಪರ್ 60ಗೆ ಸೆಲೆಕ್ಟ್ ಆಗಿ ಹೋಗಿದ್ದಾಗ ತುಂಬ ಖುಷಿಯಾಗಿತ್ತು. ಸೊ ಸರ್ ಸಹ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾವು ಏನು ಪಡಿತಾ ಇದ್ವಿ ಮಾರ್ಕ್ಸ್, ಅದಕ್ಕೆ ಇನ್ನೊಂದು ಸ್ವಲ್ಪ ಬೂಸ್ಟ್ ಕೊಟ್ಟು ನಮ್ಗೆ ಇನ್ನೂ ಪರ್ಸೆಂಟೇಜ್ ಹೆಚ್ಚಿಸಿದ್ದಾರೆ. ಸೊ ಸರ್ಗೆ thank you ಹೇಳ್ತೀವಿ.
ಸೂಪರ್ 60 ಟ್ರೈನಿಂಗ್ ಹೋಗಿದ್ದೆ. First of all, thank you for the Pradeep Eshwar ಸರ್ಗೆ. ತುಂಬ ಹೆಲ್ಪ್ ಆಗಿದೆ ಅವರಿಂದ ನಮಗೆ.
ಇನ್ನು ಡಿಡಿಪಿಐ ಕಚೇರಿ ಆವರಣದಲ್ಲಿ ಬಿಇಒ ಕಚೇರಿ ಬಳಿ ವಿದ್ಯಾರ್ಥಿಗಳಿಂದ ಸ್ವಾಗತ ಸ್ವೀಕರಿಸಿದ ಪ್ರದೀಪ್ ಈಶ್ವರ್ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರ ಕಾಲಿಗೆರಗಿ ಆಶೀರ್ವಾದ ಪಡೆದು ಯಲವಳ್ಳಿ ರಮೇಶ್ರನ್ನ ಜತೆಯಲ್ಲಿಟ್ಟುಕೊಂಡೇ ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಶಾಲು ಹೊದಿಸಿ ಸನ್ಮಾನಿಸಿದ್ರು. ಈ ವೇಳೆ ಮಾತನಾಡಿದ ಶಾಸಕ ಪ್ರದೀಪ್, ಈ ಬಾರಿ ಜಿಲ್ಲೆ 18ನೇ ಸ್ಥಾನಕ್ಕೆ ಕುಸಿಯಲು ಕಾರಣ ಯಾವೊಬ್ಬ ವಿದ್ಯಾರ್ಥಿಯೂ ಕಾಪಿ ಹೊಡೆಯಲು ಅವಕಾಶ ಕೊಡಿಸಿಲ್ಲ. ಎಲ್ಲ ಕಡೆ ವೆಬ್ ಕ್ಯಾಮೆರಾ ಹಾಕಿ ನಿಖರತೆ ಪರೀಕ್ಷೆ ನಡೆಸಲಾಗಿತ್ತು. ಇಲ್ಲಾಂದ್ರೆ ನಿಮಗೆ ಗೊತ್ತಲ್ಲ, ಖಾಸಗಿ ಸಂಸ್ಥೆಗಳು ಹೇಗೆಲ್ಲ ಫಲಿತಾಂಶ ಕೊಡ್ತೇವೆ ಅಂತ, ಅದಕ್ಕೆಲ್ಲ ಕಡಿವಾಣ ಹಾಕಲಾಗಿದೆ. ನಾನು ಮಾತು ಕೊಟ್ಟಂತೆ ಸರ್ಕಾರಿ ಶಾಲೆಯ ಮಕ್ಕಳು ಉತ್ತಮ ಫಲಿತಾಂಶ ತರಬೇಕು ಎಂದು ವಿಶೇಷ ತರಗತಿಗಳನ್ನು ಮಾಡಿಸಿದ ಪರಿಣಾಮ ಉತ್ತಮ ಫಲಿತಾಂಶ ಬಂದಿದೆ. ಇದು ಹೀಗೆಯೇ ಮುಂದುವರಿತದೆ. ನಾನು ಆಯ್ಕೆ ಮಾಡಿದ ಮಕ್ಕಳಲ್ಲಿ ಅಪ್ಪ ಅಮ್ಮ ಇಲ್ಲದವರು, ಸಿಂಗಲ್ ಪೇರೆಂಟ್ ಇರೋ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಡ್ರೈವರ್ ಮಕ್ಕಳು, ರೈತರ ಮಕ್ಕಳು ಇದ್ದು ಉತ್ತಮ ಸಾಧನೆ ಮಾಡಿದ್ದಾರೆ. ಅದೇ ನನಗೆ ತೃಪ್ತಿ ಅಂದ್ರು.
ಈ ಸಲ CC camera ಹಾಕಿ ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ದೀವಿ ಸರ್. ಕರ್ನಾಟಕದಲ್ಲಿ ಈ ವರ್ಷ SSLCಯಲ್ಲಿ ಕಾಪಿನೇ ಇಲ್ಲ. ಆದರೆ ಇವತ್ತು ನೋಡಿ ಫಲಿತಾಂಶ ನೀವು ಗಮನಿಸಿರ್ಬೇಕು, 300, 400, 500 ಜನ 625 ಬರೋರು. ಈ ಸಲ ಯಾಕೆ ಒಬ್ಬರೇ ಬಂದರು? ಯಾಕೆ ಖಾಸಗಿ ಸಂಸ್ಥೆಗಳವರು ಈ ಸಲ ಪ್ರೂವ್ ಮಾಡೋಕ್ಕಾಗಲಿಲ್ಲ? ಯಾಕೆಂದರೆ ಸ್ವಲ್ಪ ಕಾಪಿಂಗ್ ನಡೆಯೋದು ಇದೆಲ್ಲ ಆಗ್ತಿತ್ತು. ಬಟ್ ಈ ಸಲ ಇದು ನಿಜವಾಗ್ಲೂ ಒಳ್ಳೆ ಡೆವಲಪ್ಮೆಂಟು. ಸ್ವಲ್ಪ ತುಂಬ ಬಡವ್ರ ಮಕ್ಕಳು ನೋಡಿ, ಈಗ ಇಲ್ಲಿ ಮೆಕ್ಯಾನಿಕ್ ಮಕ್ಕಳಿದ್ದಾರೆ, ಎಲೆಕ್ಟ್ರಿಷಿಯನ್ಸ್ ಮಕ್ಕಳಿದ್ದಾರೆ, ಗಾರೆ ಕೆಲಸದವ್ರ ಮಕ್ಕಳಿದ್ದಾರೆ ಸರ್, ಡ್ರೈವರ್ ಮಕ್ಕಳಿದ್ದಾರೆ. ಭಾಳ ದೊಡ್ಡ ಡಿಫ್ರೆನ್ಸ್ ಬರುತ್ತೆ. ಅವರೆಲ್ಲ ಇವತ್ತು 88%, 95% ತೆಗೆದಿದ್ದಾರೆ ಸರ್. ಸಾರ್ಥಕತೆಗೆ ಇನ್ನೇನು ಬೇಕಾಗಿಲ್ಲ ಸರ್.
ಈ ವೇಳೆ ಮಾಜಿ ಶಾಸಕ KP Bachegowda, Sudha Venkatesh, KA Munegowda, Avalareddy, Kanitahalli Venkatesh, AV Venkatesh ಇತರರು ಹಾಜರಿದ್ದರು. ಕ್ಯಾಮರಾಮನ್ ಅಮರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, Chikkaballapur.